ಎಲ್ಲರಿಗೂ ಶುಭ ಮುಂಜಾನೆ, ಶುಭ ನಮನಗಳು. ಪ್ರೀತಿಯ ಸೋದರರೇ ಹಾಗೂ ಸೋದರಿಯರೇ, ಗೌರವಾನ್ವಿತ ಶಿಕ್ಷಕರೇ ಹಾಗೂ ನೆರೆದಿರುವ ಬಾಂಧವರೇ, ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ದೇಶ ಭಾರತ ಈ ಪ್ರಪಂಚದಲ್ಲಿ ಅತಿ ಶ್ರೇಷ್ಠವಾದ ದೇಶಗಳಲ್ಲಿ ನಮ್ಮ ಭಾರತವೂ ಒಂದು. ಈ ಜಗತ್ತಿನಲ್ಲಿ ಹೆಚ್ಚು ಜನರಿರುವ ದೇಶವಾದ ಭಾರತ ಒಳ್ಳೆಯ ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಗುಣನಡತೆಗಳಲ್ಲಿ ಹೆಸರಾದ ದೇಶ. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವಿರುವ ದೇಶವೆಂದರೆ ಅದು ಭಾರತ. ನಮ್ಮ ದೇಶವು ಅಗಾಧ ನೈಸರ್ಗಿಕ ಸಂಪನ್ಮೂಲಗಳ ಆಗಾರ. ಹಾಗಾಗಿ "East are the best, India is the best" ನಂತಹ ಮಹಾನ್ ಭಾರತ ದೇಶವು ವಿದೇಶಿ ಶಕ್ತಿಗಳಿಂದ ದಾಸನಾಗಿ ಬದುಕಬೇಕಾಯಿತು. ಹಾಗಾಗಿ ಸಾವಿರಾರು ದೇಶಭಕ್ತರು ತಮ್ಮ ತ್ಯಾಗ ಬಲಿದಾನಗಳಿಂದ ಭಾರತ ಮಾತೆಯನ್ನು ಬ್ರಿಟಿಷರ ಕಪಿ ಮುಷ್ಟಿಯಿಂದ ಪಾರು ಮಾಡಿದ ಅಮೃತ ಗಳಿಗೆಯೇ ಅದು ಸ್ವಾತಂತ್ರ್ಯ ದಿನಾಚರಣೆ. ಅದುವೇ ಆಗಸ್ಟ್ 15, 1947. ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಿಪಿನ್ ಚಂದ್ರಪಾಲ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ನಂತಹ ಮಹಾನ್ ಹೋರಾಟಗಾರರು ತಮ್ಮ ತ್ಯಾಗ ಶ್ರಮದಿಂದ ಇಂದು ಭಾರತ ದೇಶ ಸ್ವಾತಂತ್ರ್ಯವಾಗಿದೆ. ನಮ್ಮದೇ ಸಂವಿಧಾನದ ಮೂಲಕ ನೀತಿ, ನಿಯಮ, ಕಾನೂನು ರಚಿಸಿ ನಮ್ಮನ್ನು ನಾವೇ ನಮ್ಮ ಮೂಲಕ ನಮಗಾಗಿ ಆಳುತ್ತಿದ್ದೇವೆ. ಸ್ವಾತಂತ್ರ್ಯ ಎನ್ನುವುದು ಒಬ್ಬರಿಂದ ಸಿಕ್ಕ ಫಲವಲ್ಲ, ಸಾವಿರಾರು ದೇಶಭಕ್ತರು ಸೇರಿದಾಗ ಸಿಕ್ಕ ಪ್ರತಿಫಲ. ನೀವು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ಆಲೋಚನೆಯನ್ನಲ್ಲ. ಬ್ರಿಟಿಷರು ನನ್ನ ದೇಹವನ್ನು ಪುಡಿ ಮಾಡಬಹುದು, ಆದರೆ ನನ್ನ ಆತ್ಮವನ್ನಲ್ಲ. ಈ ಮಾತನ್ನು ಕೇಳಿದಾಗ ನಮಗೆ ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರನ್ನು ನೆನಪಾಗುತ್ತದೆ. ಅವರೇ ಭಗತ್ ಸಿಂಗ್. ಅವರು 1907ರಲ್ಲಿ ಪಂಜಾಬಿನಲ್ಲಿ ಜನಿಸಿದರು. ಅವರ ಅಜ್ಜಿ ಅವರಿಗೆ ಭಾಗೋವಾಲ ಎಂಬ ಹೆಸರನ್ನು ಇಟ್ಟಿದ್ದರು, ಅಂದರೆ ಭಾಗ್ಯವಂತ ಎನ್ನುವುದು. ಆ ಭಾಗ್ಯವಂತನೇ ಮುಂದೊಂದು ದಿನ ದೇಶದ ಭಾಗ್ಯವನ್ನೇ ಬದಲಿಸುತ್ತಾನೆ ಎಂದು ಅವರ ಅಜ್ಜಿಗೆ ತಿಳಿದಿರಲಿಲ್ಲ. ಒಂದು ದಿನ ಭಗತ್ ಸಿಂಗ್ನವರ ಅಪ್ಪ ತೋಟದಲ್ಲಿ ಏನೋ ಮಾಡುತ್ತಿರುವುದನ್ನು ಕಂಡು ಭಗತ್ ಸಿಂಗ್ ಅಲ್ಲಿಗೆ ಹೋಗಿ, "ಅಪ್ಪ, ನೀವು ಏನು ಮಾಡುತ್ತಿದ್ದೀರಿ?" ಎಂದು ಕೇಳುತ್ತಾನೆ. ಅವಾಗ ಅವರ ಅಪ್ಪ ಹೇಳಿದರು, "ಮಗು, ನಾನೊಂದು ಮಾವಿನ ಮರದ ಬೀಜವನ್ನು ಬಿತ್ತುತ್ತಿದ್ದೇನೆ. ಅದು ಮುಂದೊಂದು ದಿನ ಗಿಡವಾಗಿ, ದೊಡ್ಡ ಮರವಾಗಿ ಹಲವಾರು ಹಣ್ಣುಗಳನ್ನು ತಿನ್ನಲು ಕೊಡುತ್ತದೆ" ಎಂದು ಹೇಳುತ್ತಾರೆ. ಆಗ ಭಗತ್ ಸಿಂಗ್ ತಕ್ಷಣ ಮನೆಯೊಳಗೆ ಹೋಗಿ ಅಪ್ಪನ ಬಂದೂಕಿನಿಂದ ಒಂದು ಗುಂಡನ್ನು ತೆಗೆದುಕೊಂಡು ನೆಟ್ಟನಂತೆ. ಆಗ ಅವರ ಅಪ್ಪ ಅಲ್ಲಿಗೆ ಬಂದು, ಮಗು, ನೀನು ಏನು ಮಾಡುತ್ತಿದ್ದೀ ಎಂದು ಕೇಳಿದರಂತೆ. ಆಗ ಭಗತ್ ಸಿಂಗ್ ಹೇಳಿದರು, ಅಪ್ಪ, ನೀವೇ ಹೇಳಿದಿರಲ್ಲ, ಮುಂದೊಂದು ದಿನ ಅದು ಗಿಡವಾಗಿ ದೊಡ್ಡ ಮರವಾಗಿ ಸಾವಿರಾರು ಫಲಗಳನ್ನು ಕೊಡುತ್ತದೆ ಎಂದು. ಅದಕ್ಕಾಗಿ ನಾನು ನಿಮ್ಮ ಬಂದೂಕಿನಿಂದ ಒಂದು ಗುಂಡನ್ನು ನೆಟ್ಟಿದ್ದೇನೆ ಎಂದು ಹೇಳಿದರಂತೆ. ಆಗ ಅವರ ಅಪ್ಪ ಹೇಳಿದರು, ಅದು ದೊಡ್ಡ ಮರವಾಗಿ ಹಲವಾರು ಗುಂಡುಗಳನ್ನು ಕೊಡುತ್ತದೆ, ಆಗ ಅದನ್ನು ತಿನ್ನುವವರು ಯಾರು ಎಂದು ಪ್ರಶ್ನಿಸಿದರಂತೆ. ಆಗ ಭಗತ್ ಸಿಂಗ್ ಹೇಳಿದರು, ಅಪ್ಪ, ಇದನ್ನು ತಿನ್ನುವವರು ಭಾರತೀಯರಲ್ಲ, ಇದನ್ನು ತಿನ್ನುವರು ಬ್ರಿಟಿಷರು ಎಂದು ಹೇಳಿದರಂತೆ. ಮುಂದೊಂದು ದಿನ ಬ್ರಿಟಿಷರು ಅವರನ್ನು ಗಲ್ಲಿಗೇರಿಸಿದರು. ಆಗ ಭಗತ್ ಸಿಂಗರು ನಗುನಗುತ್ತ ಹೇಳಿದರು, ನನ್ನ ದೇಹಕ್ಕೆ ಬೀಳಿದ ಒಂದೊಂದು ಪೆಟ್ಟು ಬ್ರಿಟಿಷರ ಶವಗಳ ಪೆಟ್ಟಿಗೆಗೆ ಬಡಿಯುವ ಮೊಳೆಯಾಗಲಿದೆ ಎಂದು ಹೇಳುತ್ತಾ, ಇನ್ಕ್ವಿಲಾಬ್ ಜಿಂದಾಬಾದ್ ಎಂದು ಹೇಳುತ್ತಾ ಅವರ ಪ್ರಾಣವನ್ನು ತಾಯಿ ಭಾರತ ಮಾತೆಗೆ ಅರ್ಪಿಸಿದರು. ಆದ ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮ್ಮ ಭಾರತ ದೇಶ ವಿಶ್ವದ ಸೂಪರ್ ಸ್ಟಾರ್ ಆಗಿದೆ. ಚಂದ್ರನಲ್ಲಿಗೆ ಉಪಗ್ರಹ ಕಳಿಸಿದ್ದೇವೆ, ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಕಟ್ಟಿದ್ದೇವೆ, ಕ್ರೀಡಾ ಸ್ಪರ್ಧೆಗಳಲ್ಲಿ ಹೆಸರು ಗಳಿಸಿದ್ದೇವೆ, ಕೃಷಿ ಹೈನುಗಾರಿಕೆಗಳಲ್ಲಿ ಶಕ್ತಿಶಾಲಿಯಾಗಿದ್ದೇವೆ, ರೈಲ್ವೆ, ವಿಮಾನಯಾನ, ರಸ್ತೆ ಸಾರಿಗೆ ಅಚ್ಚುಕಟ್ಟಾಗಿವೆ. ಶ್ರೀಮಂತ ಬಡವರೆನ್ನದೆ ದೇಶವನ್ನು ಪ್ರೀತಿಸುತ್ತಿದ್ದೇವೆ. ದೇಶದ ಮೇಲಿನ ಪ್ರೀತಿ, ನಂಬಿಕೆ, ಭಕ್ತಿ ಇನ್ನಷ್ಟು ಹೆಚ್ಚಾಗಲಿ. ದೇಶದ ಮೇಲಿನ ಒಲವು ಗಟ್ಟಿಯಾಗಲಿ. ಭಾರತ ಮಾತೆಗೆ ಸದಾ ಗೌರವ ಕೊಡುವ, ಗುರು ಹಿರಿಯರಿಗೆ, ಸಂಸ್ಕೃತಿ ಸಂಸ್ಕಾರಗಳಿಗೆ ಶಿರಬಾಗಿ ನಮಿಸುವ ಸಂಸ್ಕೃತದ ಶ್ಲೋಕವಾದ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅಂದರೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿ ಭಾರತಾಂಬೆ ಸದಾ ನಗುಮುಖದಲ್ಲಿ ಇರಲಿ ಎಂದು ಹಾರೈಸುತ್ತಾ ನಮ್ಮ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಿಸಿಯಾಗಿ ಆಚರಿಸೋಣ ಎಂದು ಹಾರೈಸುತ್ತೇನೆ. ಬೋಲೋ ಭಾರತ್ ಮಾತಾ ಕೀ ಜೈ.